ಇನ್ನಾದರೂ ಬೆಂಗಳೂರಿನ ಜನ ಎಚ್ಚೆತ್ತುಕೊಳ್ಳದಿದ್ದರೆ ಇನ್ನು ಮುಂದೆ ನೀವು ತಿನ್ನುವ ಮಾಂಸ ಕುರಿಯದಂತೂ ಆಗಿರೋದಿಲ್ಲ. ಯಾಕೆಂದರೆ ಇಲ್ಲಿ ನೂರೈವತ್ತಕ್ಕಿಂತ ಹೆಚ್ಚು ಕರುವಿನ ಮಾಂಸವೇ ಸಪ್ಲೈ ಆಗ್ತಾ ಇದೆ. ಇದು ಕುಣಿಗಲ್ಲಿಂದ ಬೆಂಗಳೂರಿನ ಕಡೆಗೆ ಸಪ್ಲೈ ಆಗ್ತಿದ್ದಂಥ ವಿಷಯ ತಿಳ್ಕೊಂಡು ಪುನೀತ್ ಕೆರಳಿ ತಂಡ ಹೋಗಿ ಅದನ್ನ ಜಾಲಹಳ್ಳಿ ಫ್ಲೈಓವರ್ ಮೇಲ್ಗಡೆ ತಡೆಗಟ್ಟಿ ಪರಿಶೀಲನೆ ಮಾಡಿದ್ರೆ ಅದರಲ್ಲಿದ್ದಂಥ ನೂರೈವತ್ತಕ್ಕಿಂತ ಹೆಚ್ಚು ಕರು ಮಾಂಸಗಳನ್ನೇ ಇದ್ದಿದ್ದು ಪತ್ತೆ ಆಗಿದೆ. ಸೊ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ವಶಪಡಿಸ್ಕೊಂಡಿದ್ದಾರೆ. ಇಂಥ ವಿಷಯಗಳನ್ನ ಮೀಡಿಯಾದಲ್ಲಿ ಹಾಕಿ ಅದನ್ನ ಜನಗಳಿಗೆ ಅರಿವು ಮೂಡಿಸುವಂತ ಕೆಲಸ ಅಂತೂ ಮಾಡೋದಿಲ್ಲ. ಇಂಥ ವಿಷಯಗಳನ್ನ ಅತಿ ಹೈಯೆಸ್ಟ್ ಕೆಲಸ ಮಾಡೋದಂದ್ರೆ ನಮ್ಮಂಥ ಸೋಷಿಯಲ್ ಮೀಡಿಯಾದವರೇ ಮಾತ್ರ. ಇಂಥ ವಿಷಯಗಳನ್ನ ವಾಯ್ಸ್ ರೈಸ್ ಮಾಡೇ ಮಾಡ್ತೀವಿ. ನಾವು ಗೋಮಾತೆನ ಕೈ ಎತ್ತು ಮುಗಿತೀವಿ, ಪೂಜಿಸ್ತೀವಿ. ಅಂತ ಗೋಮಾತೆಗಳನ್ನ ಚಿಕ್ಕ ಚಿಕ್ಕ ಕರುಗಳನ್ನ ಕತ್ತರಿಸಿ ಇವ್ರುಗಳು ಅದನ್ನ ಬೆಂಗಳೂರಿನ ಕಡೆಗೆ ಸಾಗಾಣಿಕೆ ಮಾಡ್ತಾರೆ. ಇದು ಈ ಹಿಂದೆನೂ ಕೂಡ ಈ ತರ ವಿಷಯಗಳಲ್ಲಿ ಪುನೀತ್ ಕೆರಳಿ ಅವರು ವಾಯ್ಸ್ ರೈಸ್ ಮಾಡಿದ್ರು, ಒಳ್ಳೆ ಕೆಲಸ ಕೂಡ ಮಾಡಿದ್ರು. ಆದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಕಡಿಮೆ ಆಗಿತ್ತು. ಆದ್ರೆ ಬೆಂಗಳೂರಿನ ಕಡೆಗೆ ನೂರೈವತ್ತಕ್ಕಿಂತ ಹೆಚ್ಚು ಕರು ಮಾಂಸಗಳು ಸಪ್ಲೈ ಆಗಿರೋದು ನೋಡಿದ್ರೆ.